ಪ್ರೇಮಿಗಳು ಸಿಗಬೇಕು ಅದ ಜಾಗದಾಗ.
ಹಂಗ
ಮತ್ತೆ ತಾಸ್ಗಟ್ಲೆ ಎದಕ್ ಹೋಗಿರ್ತಾರ ಅವ್ರು?
ಹೆಂಗಸ್ರು ಹೆಂಗಸ್ರು ಹೋಗಿರ್ತಾರೋ,
ಏ ಸುಮ್ಮನೆ ಹೆಸರಿಗೆ ಆಟ ಅದ.
ನಾವಿಬ್ರು ಹೋಗೋಣಂತ್ಯ.
ಬಾ, ನಮ್ಮಪ್ಪ 15 ನಿಮಿಷ ಟೈಮ್ ಕೊಟ್ಟಾನ.
ನಮ್ಮವ್ವ ಏಟ್ ಕೊಟ್ಟಾಳಂತೀನಿ, ನಿಮ್ಮಪ್ಪ 15 ನಿಮಿಷ ಕೊಟ್ಟಲ್ಲ, ಪೇದವದನ 5 ನಿಮಿಷ.
ನಿಮ್ಮವ್ವ ಇವ್ರು ಅವ್ರಿಬ್ರು ಮಾತಾಡ್ಕೊಂಡ ಕೊಡ್ತಾರ ಅಂತೀನಿ ನಾನು.
ಅವರಿಬ್ರು ಎಲ್ಲಿ ಹೋಗಿ ಕುಂದಿರ್ತಿದ್ದಾರೆ? ನಾವು ನೋಡ್ಬೇಕು.
ನಾವು ಹುಚ್ಚಿ ಈಗೇನ್ ಮಾಡ್ಬೇಕು? ಬರೋ 15 ನಿಮಿಷ ಕೊಟ್ಟಾನ.
ಎಲ್ಲರೂ ಹೋಗಿ ಕುಂತು ಮಾತಾಡಿ ಬಂದ್ಬಿಡೋದು. ಸಣ್ಣಪ್ಪಂದು ಶೇಂಗಾದ ಹೊಲ.
ಬಾ ಹೋಗೇ ಬಿಡೋಣ. ಬಚ್ಚಾ ಕಿ ದೋಸ್ತರ ಹೋಲೆ ಹೋಲೆ.
ಊರಾಗ ಮಂದಿಗಿಂತ ಹಂದಿದು ಕಾಟ ಹೆಚ್ಚಾಗ್ಬಿಟ್ಟೆ.
ಬರ್ರಿ ಅಣ್ಣ, ನೀವೊಬ್ಬ ಕಂದಿದ್ದಿ ಬರ.
ಅರೇ ಹೋಗಿ ಕುಂಡ್ರದು ಪುರ್ಸತ್ಕಿಲ್ಲ, ಡುರುಕ್ ಡುರುಕ್ ಬಂದ್ಬಿಟ್ಟೆ. ಏ ನಿಮ್ಮ ಕಟ್ಕೊಂಡು ಮನೆಗೂ ಹೋಗ್ತೈತೆ, ನಿಮ್ದಕ್ಕೆ ಇಲ್ಲ ಬಿಟ್ಟು ಹೋಗ್ತೈತಿ.
ಹಂಗ ಫ್ರಿಜ್ನಾಗ ಇಟ್ಟು ತಿನ್ಬೇಕಪ್ಪ.
ಶಿವಪ್ಪ ಗುರುಗೆ ಹ್ಯಾಂಗಕ್ಕೆ?
ಈಗ ಬೆಳಕಾತವನೀಗ.
ಅರೆ ಜರ ಗರಂ ಪಾನಿ ಹಾಕಿ ಡಾಲ್ ಬೇ, ಗರಂ ಪಾನಿ ಹಾಕಿ ಡಾಲ್.
ಏನಪ್ಪ, ಬಾ ಸೈಡಿಗೆ ಹಾಕ್ತೀನಿ ಬಾ.
ಏ ಆಯಾ, ಅಲ್ಲಿ ಒಂದು ಘಟನಾ ಬೇ, ಬಹುತ್ ಭಾರಿ ಘಟನಾ ಹುವಾ.
ಯಾವ ಯಪ್ಪ ಅದು ಘಟನೆ.
ಅದು ಮರಿ ವೈಟ್ ಮೇ ಬೋಲೆ ಅದು
ಅವ್ನು ಇನ್ನೂ ಬಿಟ್ಟಿಲ್ಲ ಅಯ್ಯಪ್ಪ ಇದನ್ನು.
ಅದು ಅಲ್ಲಿ ಮರಿ ಹಂದಿ ತಾಯಿ ಹಂದಿ ಬಂದು ಬಿಟ್ಟೆ.
ಮನುಷ್ಯರ ಜೋಡಿ ಮಾತಾಡ್ಬಿಟ್ನ ಏನಿವ?
ಸಕಲ ಭಾಷಾ ಪಂಡಿತ ಮೈ,
ಓ, ಸಕಲ ಭಾಷೆ.
ಏಯ್ ಯಾ ಪಂಡಿತ?
ಸಕಲ ಭಾಷಾ ಪಂಡಿತ.
ಇಲ್ಲ, ಸೈಕಲ್ ಭಾಷೆ, ಸಕಲ ಭಾಷಾ ಪಂಡಿತ.
ವೈಟ್ ಮೈ ಬೋಲೆ.
ಇನ್ನೂ ಬಿಟ್ಟಿಲ್ಲ ನೀನು.
ಅದು ಮರಿ ಹಂದಿ ತಾಯಿ ಹಂದಿ ಬಂದೈತಿ.
ಏನು
ಅದು ಮರಿ ಹಂದಿ ತಾಯಿ ಹಂದಿಗೆ ಕೇಳ್ತಿ,
ಏನಂತೆ?
ಏನಂತ?
ಮಮ್ಮಿ ಮಮ್ಮಿ ನಾವು ಮಂದಿದ್ದು ತಿಂತೇವೆ, ನಮ್ದು ಯಾರು ತಿನ್ಬೇಕು? ಅವಾಗೆ ತಾಯಿ ಹಂದಿ ಅದಕ್ಕೂ ಬೋಲೆ, ಊಟ ಮಾಡುವಳಗೆ ಹೊಲಸು ಹೊಲಸು ಮಾತಾಡಬಾರ್ದು, ಸುಮ್ಮನೆ ತಿನ್ನು ಬೋಲೆ.
ಹಂದಿ ಮಾತು ಸಹಿತ ಇವ ಕಂಡು ಹಿಡಿತಾನ, ಇವ ನಮ್ಮದು ಕಂಡು ಹಿಡಿಯಬೇಕಂತ.
ಎಂತ ವಿಜ್ಞಾನಿ ಓ ನೀನು.
ಏನಪ್ಪ ಒಂದು
ಅರೇ ಮುಲಗಿದು
ಇರಬಾರ್ದು. ನನ್ನ ಶುದ್ಧ ಹಾಕದಂತ ತಂದು ತುರುಕಾಕತ್ತಾನ.
ಅರೇ ತುಮ್ ಕಹಾ ಕಹಾ ಜಾತೆ ಮೈ ವಹಾಂ ವಹಾಂ ಆತಾ ಹೂಂ.
ಅಲ್ಲ, ಕತ್ತಿ ಕಾಯಕ್ ಬರ್ತೇನು?
ನಿಮ್ದಕ್ಕೆ ಕಾಯಕ್ಕೆ ಬರ್ತೈತಿ.
ನಮ್ಮದೇನು ಕಾಯ್ತೀವಿ ಬೋಂಡ?
ये क्या बोला बोले?
ಬೋಂಡ ತೂತ್ರೆ ಅಂತ.
ओ बड़ा तुम कहाँ कहाँ जाते हैं वहाँ वहाँ ನಾವು ಯಾರ ತಕ್ ನಮ್ದು ಕ್ಯಾ ಕ್ಯಾ ಸಮझे हकीम साहब हಳಗುಂಡಿಗೆ है.
ಅಲ್ಲೇನ್ ಬರ್ತೀವಿ? ಹೌದು, ಅಳಗುಂಡಿಗೆ ಗುಂಡಿಗೆ ನೀನು ಕೆಲಸ ಬಗೆಹರಿದಿಲ್ಲ ಇದು.
ಯಪ್ಪ ಹೋಗ್, ನಮ್ಮಪ್ಪ ಕೊಡದ 15 ನಿಮಿಷ ಟೈಮ್ ಕೊಟ್ಟಿದ.
ಆಗ ಇನ್ನೊಂದು ಬೇರೆ ಜಾಗ ಐತ್ ನಮ್ದು.
ಅಲ್ಲಿಗೆ ಕೆಲಸ ಆಗಲ್ಲ ಹೋಗ್.
ಅರೇ ತುಮ್ ಕಹಾ ಕಹಾ ಜಾತೆ ಮೈ ವಹಾಂ ವಹಾಂ ಆತಾ ಹೂಂ.
ನಮ್ಗೆ ನಮ್ಮ ಉರ್ಲ ಹಾಕ ನಿಂತ ನಾವು. ನಿನ್ನ ಮನೆಗೆ ನೀ ಹೋಗು, ನಮ್ಮ ಮನೆಗೆ ನಾ ಹೋಗ್ತೀನಿ.
ಅಲ್ಲೋ, ಒಟ್ಟು ಇನ್ನೊಂದು ಜಾಗ ಐತಲ್ಲ ಅದ.
ಯಾವ್ದು?
ನಾವು ಹೋಗುದು ಬೇಕಾಗಿಲ್ಲ. ಅವಂದು ಹಿಡ್ತ ನನಗೆ ಗೊತ್ತೈತಿ. ಅದಕ್ಕೆ ತಿನ್ನಾಕ ಕೊಟ್ಟು ಬಿಟ್ರೆ ಶಿವಾಯ, ನಮಗೇನು ಬರುದಿಲ್ಲ, ಹೋಗುದಿಲ್ಲ, ಮಾಡುದಿಲ್ಲ, ನಾವ್ ಇಲ್ಲೇ ಮಾಡ್ತೀವಿ, ಅದು ಮಾಡ್ತೀವಿ ಅಂತೈತಿ.
ಸಿಕ್ಕತ್ತೆ.
ಅದಕ್ಕೆ ಏನಿಲ್ಲ, ಬಿರಿಯಾನಿ ತಂದು ಕೊಡ್ತೀನಿ ನಾನು, ಹಾ, ಚಿಕನ್ ತಂದು ಕೊಡ್ತೀನಿ ನಾನು, ಶೇರ್ವಾ ಎತ್ತಿ ಸುರುತ್ತೀನಿ ನಾನು. ಹ್ಞೂ ಅಂತ ಬೇಕಿದ್ರು ತಗೊಳ್ಳಿ.
ಹೊಕ್ಕನ.
ಹೊಕ್ಕ ನೋಡು, ತಿನ್ನಾಕ ಕೊಟ್ರೆ ಸಾಕು, ಸುಮ್ಮ ಹೊಕ್ಕನ.
ಅವ್ನ್ ನೋಡೋಣ ಹೆದರಿಕೆ ಬರಾಕತ್ತೈತಿ ನಂಗೆ. ಆ ಮಾತಿದ್ರೆ ಸಾಕು, ಓಚು ಮೈ ಬೋಲೇಸ್ ಅಂತ ನಾವು
ಯಾವಾಗ ನಾವು ಓಡಿ ಹೋಗ್ತಾರ ನನಗೆ ಆಗೈತಿ.
ಕರೆ ಹೇಳ್ತೀನಿ ದೋಸ್ತ.
ಯಾವ
ಶಾಲ್ಯಾಗ ಮಾಸ್ತರ್ಗೆ ಇಟ್ಟು ಹೆದರಿಲ್ಲ, ನಿನಗೆ ಹೆದರಿದ್ ನೋಡಿ.
ಓ ಮೈ ಪೊಲೀಸು.
ಹಾ, ಒಂದ್ ಅಣು ಬಾಂಬ ಇಟ್ಟ ನಾವ. ಸುಮ್ಮ ಬಾಂಬ್ ವೇಸ್ಟ್ ಮಾಡ್ಯಾರ ಅವರು. ಏನಪ್ಪ, ಸೋಮ್ ಇಟ್ಟು ಬಿಡ್ಬೇಕಾಗಿತ್ತು.
ಇದನ್ನ ಅಲ್ಲಿ ಬಿಟ್ಟು ಬರಬಾರ್ದ ನಾವು.
ಯೋಜ ಕ್ಯಾರೇ ಓಚ್ ಮೈ ಬೋಲೆ ಸರ್ ಇಟ್ಟಂದೆ ಅವ ಊಟ
ಕರ್ನಾಟಕ
ಊಟ ಮಾಡಿದಿಲ್ಲ. ಓಚ್ ಮೈ ಬೋಲೆ ಸರ್ ಖಾಲಿ ಕೈ ರೇ ಓಚ್ ಮೈ ಬೋಲೆ ಸರ್ ಕ್ಯಾ ಬೋಲೆ ಸರ್
क्या बिट्टू वाले क्या?
ಕ್ಯಾ ಬಿಟ್ಟು ಬಡ ರೇ ತೂ ಲಡ ರೇ ಬಾಬಾ.
ಬರೆದರೆ ಮುಗಿಯದ ಕಾವ್ಯವಿದು,
ಎಲ್ಲದಕ್ಕೂ ಓಚ್ ಮೈ ಬೋಲೆ ಸರ್.
ಸಮರವಿದು,
ಅವ್ನ್ ಪಬ್ಲಿಕ್ ಟಿವಿ ರಂಗನಾಥ ನೋಡೋದ ನೀ ನೋಡೋದ ಎರಡು ಒಂದ.
ಹಾಡಿದು
ಹಾಗೆ ಹೀಗೆ ಅಂತ ಅವ ಅಂತ ನೀ
ನೋಡು.
ಐತ್ ಮೈ ಪೊಲೀಸು.
ನೀನ್ ಹೊಡೆತಕ್ಕೆ ಅದು ತಿರುಗ್ತು.
इसका चीर की ऐसा हुआ।
ಓಚ್ ಮೈ ಬೋಲೆ.